Polali Phalguni ನದಿಗೆ ಅಡ್ಡಲಾಗಿ ಕಟ್ಟಿರುವ ಅಡ್ಡೂರು ಸೇತುವೆಯಲ್ಲಿ ಸಂಚಾರ ಸ್ಥಗಿತಗೊಂಡ ಹಿನ್ನೆಲೆಯಲ್ಲಿ ದಿನನಿತ್ಯ ಕೆಲಸ ಕಾರ್ಯಗಳಿಗೆ ತೆರಳಲು ಈ ಮಾರ್ಗವನ್ನೇ ಅವಲಂಬಿಸಿಕೊಂಡಿದ್ದ ಜನಸಾಮಾನ್ಯರ ಸಮಸ್ಯೆ ಆಲಿಸಿದ ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಉಳಿಪ್ಪಾಡಿಗುತ್ತು ಉಚಿತ ವಾಹನದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ದುರಸ್ತಿ ಕಾರ್ಯ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಜನರ ಸದುಪಯೋಗಕ್ಕಾಗಿ ಉಚಿತ ವಾಹನದ ವ್ಯವಸ್ಥೆಯನ್ನು ಮಾಡಿದ್ದು, ಇಂದು ಬೆಳಗ್ಗೆ ಪೊಳಲಿ ದೇಗುಲದ ಮುಂಭಾಗದಲ್ಲಿ ಅರ್ಚಕರ ಹಾಗೂ ಸಾರ್ವಜನಿಕರ ಸಮ್ಮುಖದಲ್ಲಿ ಮಿನಿ ಬಸ್ಗೆ ರಾಜೇಶ್ ನಾಯ್ಕ್ ಉಳಿಪ್ಪಾಡಿಗುತ್ತು ಅವರು ಚಾಲನೆಯನ್ನ ನೀಡಿದ್ದಾರೆ.
ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಬರುವ ಭಕ್ತಾಭಿಮಾನಿಗಳಿಗೆ ಪೊಳಲಿ ಸೇತುವೆಯಿಂದ ದೇವಸ್ಥಾನದಾಗೆ ಬರುವ ಭಕ್ತಾಭಿಮಾನಿಗಳಿಗೆ ಉಚಿತವಾಗಿ ಸೇವೆಯನ್ನು ನಮ್ಮ ಈ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ರಾಜೇಶ್ ನಾಯ್ಕರವರ ಮುತುವರ್ಜಿಯಿಂದ ಅವರ ಹತ್ರ ನಾವು ನಿನ್ನೆ ಒಂದು ಬೇಡಿಕೆ ಇಟ್ಟಾಗ ಕೂಡಲೇ 24 ಗಂಟೆ ಒಳಗೆ ಅದಕ್ಕೆ ಸ್ಪಂದಿಸಿದ್ದಾರೆ.
ಕುಮಾರಣ್ಣ.
ಅದು ಭಕ್ತಾಭಿಮಾನಿಗಳಿಗೆ ಹೋಗಲಿಕ್ಕೆ ಬರಲಿಕ್ಕೆ. ಆದರೆ ಇದರ ವಿಶೇಷ ಏನಂದರೆ ಊರ ಮಹನೀಯರೆಲ್ಲ ಅಂದರೆ ಅಂಗವಿಕಲರು ಯಾರಾದರೂ ನಡ್ಕೊಂಡು ಬರುವವರಿಗೆ ತೊಂದರೆ ಆಗ್ತದೆ, ಮತ್ತು ಜಾಸ್ತಿ ಪ್ರಾಯದವರಿಗೆ ಆಚೆ ಈಚೆ ಹೋಗಲಿಕ್ಕೆ ತೊಂದರೆ ಆಗ್ತದೆ ಎಂಬ ಒಂದು ಭಾವನೆಯಿಂದ ನಾವು ನಿನ್ನೆ ನಮ್ಮಲ್ಲಿಗೆ ನಾವು ಕೂತು ಮಾತಾಡುವಾಗ ರಾಜೇಶ್ ನಾಯ್ಕರವರನ್ನು ಭೇಟಿಯಾಗಿ ಅವರು ಕೂಡಲೇ ಅದಕ್ಕೆ ಸ್ಪಂದಿಸಿದ್ದಾರೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಬೇಕು.
ನಮಗೆ ಎಲ್ಲರಿಗೂ ತಿಳಿದ ಹಾಗೆ ಮೊನ್ನೆ ಒಂದು ವಾರದಿಂದ ಪೊಳಲಿ ಸೇತುವೆಯಲ್ಲಿ ಘನ ವಾಹನಗಳಿಗೆ ಈಗ ಅವಕಾಶ ಇಲ್ಲ. ಬಸ್ನ ವ್ಯವಸ್ಥೆ ಎಲ್ಲ ಪೊಳಲಿಯಿಂದ ಇದರಲ್ಲಿ ಅಡ್ಡೂರಿಗೆ ಹೋಗುವಂಥ ವ್ಯವಸ್ಥೆ ಇಲ್ಲ. ಅದರಿಂದಾಗಿ ಸಾರ್ವಜನಿಕರಿಗೆ ಹಾಗೂ ಶಾಲಾ ಮಕ್ಕಳಿಗೆ, ದೇವಸ್ಥಾನಕ್ಕೆ ಬರುವಂತಹ ಭಕ್ತಾಭಿಮಾನಿಗಳಿಗೆ ತುಂಬ ತೊಂದರೆ ಆಗಿದೆ. ಇದನ್ನು ಮನಗಂಡು ನಮ್ಮ ಸ್ಥಳೀಯ ಶಾಸಕರು ಶ್ರೀಯುತ ರಾಜೇಶ್ ನಾಯ್ಕರು ಅವರ ವೈಯಕ್ತಿಕ ನಿಧಿಯಿಂದ ಒಂದು ಟೆಂಪೋವನ್ನು ಖರೀದಿ ಮಾಡಿ ಅದನ್ನೀಗ ನಮಗೆ ಈ ಪೊಳಲಿಯ ನಮ್ಮ ಈ ಪರಿಸರಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇದನ್ನು ಅಡ್ಡೂರಿನಿಂದ ಪೊಳಲಿ ತನಕ ಮಾತ್ರ ಅಡ್ಡೂರಿನಲ್ಲಿ ಬಸ್ ಇಳಿಸ್ತಾರೆ. ಅಲ್ಲಿಂದ ಬಸ್ಸಲ್ಲಿ ಬರುವಂಥ ಭಕ್ತಾಭಿಮಾನಿಗಳು ಹಾಗೂ ವಿದ್ಯಾರ್ಥಿಗಳು ಪೊಳಲಿ ತನಕ ಬರಲಿಕ್ಕೆ, ಪೊಳಲಿಯಲ್ಲಿದ್ದವರನ್ನು ಅಲ್ಲಿ ಅಡ್ಡೂರಿಗೆ ಕರ್ಕೊಂಡು ಹೋಗಲಿಕ್ಕೆ ಇಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ನಿಜವಾಗಿಯೂ ಒಂದು ಉತ್ತಮ ಮಾದರಿಯಾದಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಯಾಕೆಂತ ಹೇಳಿದರೆ ಸರ್ಕಾರದಿಂದ ಎಲ್ಲ ನಾವು ಆಗ್ತದಂತ ಹೇಳಲಿಕ್ಕಾಗೋದಿಲ್ಲ, ಜನರ ಸಹಕಾರ ಬೇಕು. ಆದರೆ ಶಾಸಕರು ಹಾಗೆ ಇದು ಈಗ ಅವರ ವೈಯಕ್ತಿಕವಾಗಿ ನಾವು ನಿನ್ನೆ ಬೆಳಿಗ್ಗೆ ಅವರ ಮನೆಗೆ ಹೋಗಿದ್ದು. ನಿನ್ನೆ ಬೆಳಿಗ್ಗೆ ಹೋದಾಗಲೇ ಅವರು ನಮಗೆ ಕೂಡಲೇ ಹೇಳಿದ್ದಾರೆ, ನೀವೊಂದು ಗಾಡಿ ಇದ್ದರೆ ನೋಡಿ ಪರ್ಚೇಸ್ ಮಾಡುವ ನಾವು ಅಂತ. ಕೂಡಲೇ ನಾವೊಂದು ಗಾಡಿ ನಮಗೆ ದೇವರದಲ್ಲಿ ಸಿಕ್ಕಿತು. ಕೂಡಲೇ ಅವರು ಅದಕ್ಕೆ ಪರ್ಚೇಸ್ ಮಾಡಿ ಇವತ್ತು ಈಗ ಇಲ್ಲಿ ಸಾರ್ವಜನಿಕರಿಗೆ ನಮಗೆ ಸದುಪಯೋಗಕ್ಕೆ ಒಂದು ಅವಕಾಶ ಮಾಡಿ ಇವತ್ತೀಗ ಅದನ್ನು ಗಾಡಿ ಪೂಜೆಯನ್ನು ಮಾಡಿ ಈಗ ಅದನ್ನು ನಾವು ಇನ್ನು ಮುಂದಿನ ಅದರ ಕಾರ್ಯನಿರ್ವಹಣೆಯನ್ನು ನಮ್ಮ ಪೊಳಲಿಯ SR ಫ್ರೆಂಡ್ಸ್ನವರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. SR ಫ್ರೆಂಡ್ಸ್ನ ವತಿಯಿಂದ ಹಾಗೂ ಊರವರೆಲ್ಲರೂ, ನಾನು ಊರವರಲ್ಲಿ ಒಂದು ಮನವಿ ಮಾಡೋದು ಏನಂತ ಹೇಳಿದರೆ, ಸುಮ್ಮನೆ ಆಗಿ ಯಾರು ಸುಮ್ಮನೆ ಅದರಲ್ಲಿ ಕೂತ್ಕೊಂಡು ಹೆಚ್ಚಿಗೆ ಹೋಗೋದು ಬರೋದು ಮಾಡ್ತಾರೆ. ಯಾರಿಗೆ ಅಗತ್ಯ ಇದೆ ಅವರು ಅದರಲ್ಲಿ ಆದಷ್ಟು ಇರುವ ಹಾಗೆ ಮಾಡಿ, ಪ್ರಾಯಸ್ಥರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ, ಇದರೊಂದು ಮಹಿಳೆಯರಿಗೆ ಆದಷ್ಟು ಇದರೊಂದು ಸದುಪಯೋಗ ಸಿಗುವಂಥ ಎಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳುವಂಥ ಮಾತನಾಡುತ್ತಾ ರಾಜೇಶ್ ನಾಯ್ಕರಿಗೆ ನಾವು ಇನ್ನೊಮ್ಮೆ ಧನ್ಯವಾದವನ್ನು ಅರ್ಪಿಸ್ತಿದ್ದೇವೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.